Hi hello friends, Vikas Cine ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ದಿವಸ ಅಂದರೆ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಿಲೀಸ್ ಆಗಿರುವ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಲಂಗೋಟಿ ಮ್ಯಾನ್, ಎರಡನೆಯದಾಗಿ ಧ್ರುವತಾರೆ, ಮೂರನೆಯದಾಗಿ the journalist, ನಾಲ್ಕನೆಯದಾಗಿ ಕರ್ಕಿ, ಐದನೆಯದಾಗಿ ಹಗ್ಗ, ಆರನೆಯದಾಗಿ ರಮ್ಮಿ ಆಟ, ಏಳನೆಯದಾಗಿ ರೀ ರಿಲೀಸ್ ಆಗ್ತಕ್ಕಂಥ ಉಪೇಂದ್ರ ಅಭಿನಯದ ಉಪೇಂದ್ರ ಚಲನಚಿತ್ರ. ಇವೆಲ್ಲ ಈ ವಾರ ತೆರೆ ಕಾಣ್ತಾ ಇವೆ. ನೋಡಿ, ನಿಮಗೆ ಯಾವ ಚಲನಚಿತ್ರ ಇಷ್ಟ ಎಂಬುದನ್ನು ನೋಡಿ, ಹೋಗಿ ನೋಡಿ. ಕನ್ನಡ ಚಲನಚಿತ್ರಗಳನ್ನು ಥಿಯೇಟರ್ಗಳಲ್ಲಿ ನೋಡಿ ಬೆಳೆಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ವಿಕಾಸ್ ಸಿನಿ ಸ್ಟುಡಿಯೋವನ್ನು ನೋಡ್ತಾ ಇರ್ರಿ ಅಂತ ಹೇಳ್ತಾ ಬಾಯ್ ಬಾಯ್.